ಹಾಯ್ ವಿದ್ಯಾರ್ಥಿಗಳೇ, ಇವತ್ತು ಇಂಪಾರ್ಟೆಂಟ್ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಈ ವಿಡಿಯೋ ನೀವು ಕೊನೆವರೆಗೂ ಕೇಳಿದ್ದೇ ಆದರೆ ನೀವು ಕೂಡ ಟಾಪರ್ ಆಗೋದು ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕಾಗೋದಿಲ್ಲ. ಇದು ninth, tenth, first year, second year, degree ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇಂಪಾರ್ಟೆಂಟ್ ಅಂತ ವಿಡಿಯೋ ಇದು. ಎಷ್ಟೋ ವಿದ್ಯಾರ್ಥಿಗಳು ಕೂಡ ಕಣ್ಣಲ್ಲಿ ಎಣ್ಣೆ ಹಾಕೊಂಡು ಓದ್ತಾ ಇರ್ತಾರೆ, ಬಟ್ ಹಗಲು ರಾತ್ರಿ ಸ್ಟಡಿ ಮಾಡ್ತಿದ್ದಾರೆ. ಯಾಕೆ? ಒಂದೇ ಒಂದು ರೀಸನ್ ಇರುತ್ತೆ, ನಾನು ಟಾಪರ್ ಬರಬೇಕು ಅಂತ. ಆದರೆ ಟಾಪರ್ ಬರಲಿಕ್ಕೆ ಆಗೋದಿಲ್ಲ ಅವರಿಗೆ. ಯಾಕಂದರೆ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಏನು ಹೇಗೆ ಬರಿಬೇಕು ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆ ವ್ಯಾಲ್ಯೂಟರ್ ನಿಮಗೆ ಒಳ್ಳೆಯ ಮಾರ್ಕ್ಸ್ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಧೃತಿಗೆಡದೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗಾದರೆ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆಗಳನ್ನು ಹೇಗೆ ಬರಿಬೇಕು, ನಿಮ್ಮ ಬೋರ್ಡ್ ಪರಿ ಪೇಪರ್ ಹೇಗೆ ಬರಿಬೇಕು, ಯಾವ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ಬರೆದ್ರೆ ನೀವು ಟಾಪರ್ ಬರ್ತೀರಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ just only for four tips I will give you today. Okay, let start the ವಿಡಿಯೋನ. ನೋಡಿ, ಫಸ್ಟ್ ಕೆಲವೊಂದು ವಿದ್ಯಾರ್ಥಿಗಳಿಗೆ, ಕೆಲವೊಂದಲ್ಲ ಎಷ್ಟೋ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಕೆಲವೊಂದು ಸಮ್ ಪ್ರಾಬ್ಲಮ್ಸ್ ಇರ್ತವೆ. ಏನೆಲ್ಲ ಪ್ರಾಬ್ಲಮ್ಸ್ ಎದುರುಗಡೆ ಬರ್ತದೆ ವಿದ್ಯಾರ್ಥಿಗಳಿಗೆ ಅಂದರೆ, ಫಸ್ಟ್ ಒನ್ ಬ್ಯಾಡ್ ರೈಟಿಂಗ್. ಇದು ಎಷ್ಟೋ ವಿದ್ಯಾರ್ಥಿಗಳಿಗೆ ತುಂಬ ಒಂದು ಪ್ರಾಬ್ಲಮ್ ಅಪ್ಪ ಅಂದರೆ ಬ್ಯಾಡ್ ರೈಟಿಂಗ್ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಸ್ಲೋ ಸ್ಪೀಡ್, ತುಂಬ ಸ್ಲೋ ಸ್ಪೀಡ್ ಆಗಿರ್ತಾರೆ, ಹೀಗಾಗಿ ಇದೊಂದು ಪ್ರಾಬ್ಲಮ್ ಇರುತ್ತೆ. ನೆಕ್ಸ್ಟ್ ಕಟ್ಸ್ ಇನ್ ಆನ್ಸರ್, ಇದು ಕೂಡ ತುಂಬ ವಿದ್ಯಾರ್ಥಿಗಳಿಗೆ ಎಷ್ಟೋ ಪ್ರಾಬ್ಲಮ್ ಇರುತ್ತೆ, ನೆನಪಿರಲ್ಲ, ಕೆಲವೊಂದು ವಿದ್ಯಾರ್ಥಿಗಳು ನೆನಪಿರಲ್ಲ. ಇವೆಲ್ಲ ನಾಲ್ಕು ಏನಿರುತ್ತಪ್ಪ ಅಂದರೆ ನಾಲ್ಕು ಪ್ರಾಬ್ಲಮ್ಸ್ಗಳಿಂದ ವಿದ್ಯಾರ್ಥಿಗಳು ತುಂಬ ಹತಾಶೆಗೆ ಒಳಪಟ್ಟಿರ್ತಾರೆ. ಎಷ್ಟೋ ಓದಿರ್ತಾರೆ, ಎಷ್ಟೋ ನಾಲೆಜ್ ಇರುತ್ತೆ, ಬಟ್ ಪೇಪರಲ್ಲಿ ಹೇಗೆ ಬರಿಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ನಾಲ್ಕು ಪ್ರಾಬ್ಲಮ್ಸ್ಗಳು ಹೇಗೆ ಸಾಲ್ವ್ ಮಾಡ್ಕೊಳ್ಬೇಕು ನಿಮ್ಮ ಪೇಪರಲ್ಲಿ ಬನ್ನಿ. ಹಾಗಾದರೆ ಬ್ಯಾಡ್ ರೈಟಿಂಗ್, ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಬ್ಯಾಡ್ ರೈಟಿಂಗ್ ಮಾಡೋದ್ರಿಂದ ಏನಾಗಿಬಿಡ್ತದೆ, ಮಾರ್ಕ್ಸ್ ಕಡಿಮೆ ಬಂದ್ಬಿಡ್ತದೆ. ಬ್ಯಾಡ್ ರೈಟಿಂಗನ್ನು ನೀವು ಗುಡ್ ರೈಟಿಂಗ್ ಮಾಡ್ಕೊಳ್ಬೇಕು ನಿಮ್ಮ ಪೇಪರ್ದಲ್ಲಿ. ನಿಮ್ಮ ಪೇಪರ್ದಲ್ಲಿ ಆನ್ಸರ್ ಪೇಪರ್ದಲ್ಲಿ ಗುಡ್ ರೈಟಿಂಗಿಂದ ನೀವು ಆನ್ಸರ್ ಬರೀಬೇಕು. ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಸ್ಟಾರ್ಟಿಂಗ್ ಯಾವ ರೀತಿ ಹ್ಯಾಂಡ್ ರೈಟಿಂಗ್ ಇರುತ್ತೆ ಎಂಡ್ವರೆಗೂ ಅದೇ ಹ್ಯಾಂಡ್ ರೈಟಿಂಗನ್ನು ಮೇಂಟೈನ್ ಮಾಡಬೇಕು. ಸ್ಟಾರ್ಟಿಂಗು ಕೂಡ ಚೆನ್ನಾಗಿರಲಿಲ್ಲ ಹ್ಯಾಂಡ್ ರೈಟಿಂಗ್ ಅಂದರೆ ನೀವು ಏನು ಮಾಡಬೇಕು ಅಂದರೆ ಕಾಪಿ ರೈಟ್ಸ್, ಇಂಗ್ಲೀಷ್ ಅಥವಾ ಕನ್ನಡ ಕಾಪಿ ರೈಟ್ಸ್ ಬರುತ್ತೆ, ಕಾಪಿ ಬುಕ್ಸ್ ಬರುತ್ತೆ, ಅದರಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ಒಂದೊಂದು ಪೇಜ್ ನೀವು ಕಂಪಲ್ಸರಿ ಬರೆದ್ರೆ ನಿಮ್ಮ ಹ್ಯಾಂಡ್ ರೈಟಿಂಗಲ್ಲಿ ಆರಾಮಾಗಿ ಏನು ಮಾಡ್ಬೋದು, ಇಂಪ್ರೂವ್ ತೊಗೊಳ್ಬೋದು. ಇದನ್ನು ಮೆಥಡ್ ಉಪಯೋಗಿಸ್ಕೊಳ್ರಿ. ಹಾಗಾದರೆ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳು ಸಿಗಬೇಕು ಅಂದರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಹೇಗಿರಬೇಕು, ಗುಡ್ ರೈಟಿಂಗ್ ಇರಬೇಕು. ಬ್ಯಾಡ್ ರೈಟಿಂಗ್ ಇದ್ದರೆ ನಿಮಗೆ ಮಾರ್ಕ್ಸ್ ಬರೋದಿಲ್ಲ. ಗುಡ್ ರೈಟಿಂಗ್ ನೀವು ಕಾಪಿ ರೈಟ್ಸ್ ಸ್ಟಾರ್ಟ್ ಮಾಡಿ ಇವಾಗ. Second tips, slow speed. ನೋಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಕಲ್ಪನೆಯೇ ಇರೋದಿಲ್ಲ. ಸ್ಟಾರ್ಟಿಂಗ್ up to end. ಅಂದರೆ ಸ್ಟಾರ್ಟಿಂಗ್ ತುಂಬ ಸ್ಪೀಡಾಗಿ ಬರೆದ್ಬಿಡ್ತಾರೆ, ಲಾಸ್ಟ್ ಲಾಸ್ಟಿಗೆ ಸ್ಲೋ ಆಗಿಬಿಡ್ತಾರೆ. ಇಲ್ಲಾಂದರೆ ಸ್ಟಾರ್ಟಿಂಗ್ ತುಂಬ ಸ್ಲೋ ಆಗ್ತದೆ, ಲಾಸ್ಟ್ ಲಾಸ್ಟಿಗೆ ಸ್ಪೀಡ್ ಬರೀತಾರೆ. ಈ ರೀತಿ ಬರೋದ್ರಿಂದ ನಿಮ್ಮ ಟೈಮ್ ಮೇಂಟೈನ್ ಆಗೋದಿಲ್ಲ. ಟೀಮ್ ನಿಮ್ಮಲ್ಲಿರುವಂತಹ ಒಂದು ಕೆಪಾಸಿಟಿ ಅಲ್ಲಿ ಕುದ್ದೋಗಿಬಿಡ್ತದೆ. ಯಾಕಂದರೆ ಇಷ್ಟು ಕ್ವಶನ್ಸ್ಗಳಿಗೆ ಟಾರ್ಗೆಟ್ ಮಾಡುವಂಥ ಒಂದು ಇದು ಸ್ಪರ್ಧೆ ಇರುತ್ತೆ ಅದರಲ್ಲಿ. ಹಾಗಾಗಿ ಎಲ್ಲ ಕ್ವಶನ್ಸ್ಗಳಿಗೂ ಕೂಡ ನೀವು ಟಾರ್ಗೆಟ್ ಮಾಡಬೇಕು ಅಂದರೆ, ಯಾವುದೂ ಕ್ವಶನ್ಸ್ ಬಿಡದೆ ನೀವು ಬರೀಬೇಕು ಅಂದರೆ ನಿಮ್ಮ ಒಂದು ಆನ್ಸರಲ್ಲಿ ನಿಮ್ಮ ಒಂದು ಮೂರು ತಾಸಿನಲ್ಲಿ ಪೇಪರನ್ನು ಹೇಗೆ ಬರೀಬೇಕು ಅಂದರೆ ಸ್ಲೋ ಆ್ಯಂಡ್ ಸ್ಪೀಡ್ ಇರಲಿಕ್ಕೆ ಹೋಗಬಾರ್ದು. ಯಾಕಂದರೆ ಒಂದೇ ಸ್ಪೀಡಲ್ಲಿ ನೀವು ಪೇಪರನ್ನು ಬರೀಬೇಕು ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ. ನೀವು ಯಾವುದೇ ಕಾರಣಕ್ಕೂ ಒಮ್ಮೆ ಸ್ಲೋ ಬರೀಬಾರ್ದು, ಒಂದು ಸ್ಪೀಡ್ ಬರೆಯೋದು. ಈ ರೀತಿ ಆಗೋದ್ರಿಂದ ನಿಮ್ಮ ಒಂದು ಟೈಮು ಉಳಿತಾಯ ಆಗೋದಿಲ್ಲ. ನಿಮಗೆ ಎಷ್ಟೋ ಕ್ವಶನ್ಸ್ಗಳು ಕೊನೆಗೆ ಬಿಟ್ಟು ಬರಬೇಕಾಗುತ್ತೆ, ನಿಮ್ಮ ಮಾರ್ಕ್ಸ್ ಕೂಡ ಕಡಿಮೆ ಆಗಿಬಿಡ್ತದೆ. ಹಾಗಾಗಿ ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಒಂದೇ ಸ್ಪೀಡನ್ನು ಮೇಂಟೈನ್ ಮಾಡಿ, ಆಗ ನಿಮಗೆ ಒಳ್ಳೆಯ ಸ್ಕೋರ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಪ್ರಶ್ನೆಗಳನ್ನು ಕವರ್ ಮಾಡ್ತೀರಾ. Next, cuts in hours answer. ಎಷ್ಟೋ ವಿದ್ಯಾರ್ಥಿಗಳು ಟೈಮ್ ಇಲ್ಲಪ್ಪ, ಟೈಮ್ ಇಲ್ಲ, ಟೈಮ್ ಆಯಿತು, ಟೈಮ್ ಆಯಿತು ಅನ್ನೋ ಕಾರಣದಿಂದ ಎಷ್ಟೋ ಆನ್ಸರ್ಸ್ಗಳನ್ನು ಕಡಿತ ಮಾಡಿಬಿಡ್ತಾರೆ. ಅದರಲ್ಲಿ ಒಳ್ಳೆಯ ಆನ್ಸರ್ ಗೊತ್ತಿದ್ರೂ ಕೂಡ ಸ್ವಲ್ಪ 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 ಕಟ್ ಕಟ್ ಮಾಡಿ ಆನ್ಸರನ್ನು ಬರಿತಿರ್ತಾರೆ. ಅದಕ್ಕೆ ಹತ್ತು ಮಾರ್ಕ್ಸ್ ಸಿಗೋದು ಎಂಟು ಮಾರ್ಕ್ಸ್ ಸಿಕ್ಕಿಬಿಡ್ತದೆ. ಅಲ್ಲಿಯೂ ಕೂಡ ನಿಮ್ಮ ಒಂದು ಮಾರ್ಕ್ಸ್ ಕಡಿಮೆಯಾಗಿ ಟಾಪರ್ ಬರಲಿಕ್ಕೆ ಅದು ಬಿಡೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ನೀವು ಪರ್ಫೆಕ್ಟಾಗಿ ಆನ್ಸರ್ ಬರೀಬೇಕು. ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು ಆನ್ಸರನ್ನು. ಎಷ್ಟು ಇರುತ್ತೆ, ಹತ್ತು ಮಾರ್ಕ್ಸಿಗೆ ಎಷ್ಟು ಬರೀಬೇಕು, ಫೈವ್ ಮಾರ್ಕ್ಸಿಗೆ ಎಷ್ಟು ಬರೀಬೇಕು, ಟೂ ಮಾರ್ಕ್ಸಿಗೆ ಎಷ್ಟು ಬರೀಬೇಕು, ಒನ್ ಮಾರ್ಕ್ಸಿಗೆ ಎಷ್ಟು ಬರೀಬೇಕು, ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ಹೇಗೆ ಬರೀಬೇಕು, ಎಲ್ಲವನ್ನು ಪರ್ಫೆಕ್ಟಾಗಿ ನೀವು ಆನ್ಸರನ್ನು ಬರೆದ್ರೆ ನೀವು ಆರಾಮಾಗಿ ಏನು ಮಾಡ್ಬೋದು, ಪರ್ಫೆಕ್ಟಾಗಿ ಆನ್ಸರನ್ನು ಬರೆಯೋದ್ರಿಂದ ನಿಮಗೆ ಒಳ್ಳೆಯ ಸ್ಕೋರ್ ಬರುತ್ತೆ. ಲಾಸ್ಟ್ ಒನ್ ನೆನಪಿರೋದಿಲ್ಲ. ಏಕೆಂದರೆ ಇದೇ ಒಂದು ಮೋಸ್ಟ್ ಇಂಪಾರ್ಟೆಂಟ್ ತಲೆನೋವು ಎಲ್ಲ ವಿದ್ಯಾರ್ಥಿಗಳು. ಯಾಕೆ ನೆನಪಿರೋದಿಲ್ಲ, ಹೇಗೆ ಅಂದರೆ ನೀವು ನೆನಪಲ್ಲಿರ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಆಗಬಾರ್ದು. ಎಂಥ ಬೋರ್ಡ್ ಪರೀಕ್ಷೆ ಇದ್ದರೂ ಕೂಡ ಯಾವುದೇ ವಿದ್ಯಾರ್ಥಿಗಳು ಕೂಡ ಗೊಂದಲಕ್ಕೆ ಈಡಾದರೆ ನೀವು ಓದಿದಂತಹ ವಿಷಯಗಳು ನೆನಪಿಂದ ಹೋಗಿಬಿಡ್ತದೆ. ಹಾಗಾಗಿ ಯಾವತ್ತಿಗೂ ನಿಮ್ಮಲ್ಲಿ ನೆಗೆಟಿವ್ ಅನ್ನೋ ಒಂದು ಫೀಲಿಂಗ್ಸ್ ಇರಬಾರ್ದು. ನೀವು ಪಾಸಿಟಿವಲ್ಲೇ ನೀವು ಪೇಪರ್ ಬರೀಲಿಕ್ಕೆ ಹೋಗಬೇಕು. ಸೆಲ್ಫ್ ಬಿಲೀವ್ ಇರಬೇಕು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದಾಗ ಇಲ್ಲಿ ವಿಷಯಗಳು ಯಾವುದೇ ಕಾರಣಕ್ಕೂ ಮೈಂಡಿಂದ ಹೋಗೋದಿಲ್ಲ. ನೀವು ಪರ್ಫೆಕ್ಟಾಗಿ ಓದಿದಂಥ ವಿಷಯಗಳು ನಿಮ್ಮ ಮೈಂಡಲ್ಲಿರುತ್ತೆ. ಹಾಗಾಗಿ ಏನು ಮಾಡಬೇಕು ನೀವು, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಹಾಗೆ ಚೆನ್ನಾಗಿ ನೀವು ಇದೇ ನಾಲ್ಕು ಟಿಪ್ಸ್ಗಳನ್ನು ಉಪಯೋಗಿಸ್ಕೊಂಡ್ರೆ ನೀವು ಕೂಡ ಒಳ್ಳೆಯ ಟಾಪರ್ ಬರ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Okay, thank you friends, thank you. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ.